ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಈಗ ಒಂದು 4-5 ದಿವಸ ಐತ್ರಿ ಮಳೆ ಕಡಿಮೆ ಆಗೈತಿ. ಎಲ್ಲರೂ ಸ್ವಲ್ಪ ಚಾಟ್ನಿ ತಯಾರಿ ಮಾಡ್ಕೊಳಕತ್ತಾರ ರೈತರು. ನಮಗೆಲ್ಲ ಫೋನ್ ಮಾಡಿ, ಇಲ್ಲರಿ ನಾವು ಇಂಥ ಡೇಟ್ ಮಾಡಬೇಕಲ್ಲತ್ತೀವಿ, ತಯಾರು ಮಾಡ್ಕೊಂಡಿವಿ ರೀ, ಅದಕ್ಕೆಲ್ಲ ನಿಯೋಜನೆ ಯಾವ ರೀತಿ, ಏನು ಸುದ್ದಿ ಮತ್ತು ಯಾಕಂತಂದರೆ ಈ ವರ್ಷ ಸಾಕಷ್ಟು ಮಳೆ ಆಗ್ಯದ. ಮಳೆ ಆಗ್ಯದ್ರಿಂದ ಕೆಲವೊಂದು ಸಮಸ್ಯೆಗಳು ಆಗ್ತಾವೇನೋ ಅಂತಂದು ಭಾಳಷ್ಟು ರೈತರು ಕೇಳಾಕತ್ತೀರಿ. ಈಗ ಸದ್ಯಕ್ಕೆ ನೋಡ್ರಿ, ಭಾಳಷ್ಟು ರೈತರು ಏನು ಮಾಡ್ರ, ಸೆಪ್ಟೆಂಬರ್ 22 ಹಿಡ್ಕೊಂಡು 26, 7 ಮಾಡ್ಕೊಂಡಾರ ರೀ. ಸೆಪ್ಟೆಂಬರ್ 23 ಅದಾವ. ಆಮೇಲೆ ಸೆಪ್ಟೆಂಬರ್ 28, 29ಕ್ಕೂ ಚಾಟ್ನಿ ಡೇಟ್ ಫಿಕ್ಸ್ ಮಾಡ್ಕೊಂಡಾರ. ಅಕ್ಟೋಬರ್ ತಿಂಗಳದಾಗ ಮಾಡ್ಕೊಂಡಾರ. ಅಕ್ಟೋಬರ್ 20, 25ನೇ ತಾರೀಕಿನ ತನೂ ಸ್ವಲ್ಪ ಡೇಟ್ಗಳು ರೈತರು ಫಿಕ್ಸ್ ಮಾಡ್ಕೊಂಡಾರ. ಅವ್ರವ್ರ ಭೂಮಿ ತಕ್ಕಂತೆ. ಕೆಲವೊಬ್ಬರದು ಮಡ್ಡಿ ಜಮೀನು ಇದ್ದವ್ರು ಜಲ್ದಿ ಮಾಡ್ಕೊಳಕತ್ತಾರ. ಆಮೇಲೆ ಸ್ವಲ್ಪ ಎರಿ ಮಣ್ಣು ಇರ್ತದೆ, ಕೆಲವೊಂದು ನೀರಿನ ಇದು ಇರ್ತದಲ್ಲ ರೀ, ನಮ್ಮ ಭೂಮಿ ನೀರು ಜವಳು ನೀರು ಏಳುವಂಥ ಭೂಮಿ ಇರ್ತದಲ್ಲ, ಅಂಥ ಭೂಮಿಯವರು ಅವರವರ ಜಮೀನಿಗೆ ತಕ್ಕಂತೆ ಅವರವರ ಇದಕ್ಕೆ ತಕ್ಕಂತೆ ಡೇಟ್ ಅನ್ನೋದು ಅವರು ಡೇಟ್ ಸೆಟ್ ಮಾಡ್ಕೊಳಕತ್ತಾರ. ಅದಕ್ಕೆ ನಾವು ಡೇಟ್ ಫಿಕ್ಸ್ ಮಾಡಾಕತ್ತೀವಿ ರೀ. ಈ ಡೇಟಿನ ಬಗ್ಗೆ ನಾ ಏನದ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಅದ್ರ ಬಗ್ಗೆ ಹೇಳ್ತೀನಿ ರೀ, ನಾ ಯಾವ ಟೈಮ್ದಾಗ ಮಾಡಬೇಕು ಮಾಡ್ಕೋತೀನಿ ಅನ್ನೋದು. ಈಗ ಸದ್ಯಕ್ಕೆ ಭಾಳಷ್ಟು ರೈತರ ಬಾಯಾಗ ಬರೋದು ಒಂದೇ ಒಂದು ಕ್ವಶನ್, ಈ ವರ್ಷ ಮಳೆ ಭಾಳ ಆಗ್ಯದ ರೀ, ಮತ್ತು ಗೊಬ್ಬರ ನಿಯೋಜನೆ ಹೆಂಗೆ ರೀ, ಮತ್ತು ತಿಪ್ಪಿ ಕಾಂತ ಹಾಕ್ಬೇಕೇನು ರೀ, ಹಿಂಗೆಲ್ಲ ಕೇಳಾಕತ್ತೀರಿ. ತಿಪ್ಪಿ ಕಾಂತ ನಮ್ಮ ರೈತರು ಭಾಳಷ್ಟು ಏನು ಮಾಡ್ತಾರೆ ರೀ, ಕೆಲವೊಬ್ಬರು ಅಕ್ಟೋಬರ್ ಟೈಮ್ದಾಗ ಕಟ್ಕೋತಾರೆ, ಅಂದ್ರೆ ಸೆಪ್ಟೆಂಬರ್ ತಿಂಗ್ಳದಾಗ ಕಟ್ಕೊತಾರೆ ರೀ. ಕೆಲವೊಬ್ರು ಜೂನ್ ಜುಲೈದಾಗ ಹಾಕ್ಕೊಂತಾರೆ, ಕೆಲವೊಬ್ಬರು ಏಪ್ರಿಲ್ದಾಗ ಹಾಕ್ಕೊಂಡಿರ್ತಾರೆ, ಈ ಟೈಮ್ದಾಗ ಹಾಕ್ಕೊಳಂಗಿಲ್ಲ ಅವರು. ಕೆಲವೊಬ್ರು ರೈತರು ಏನು ಮಾಡ್ತಾರೆ ರೀ, ಏಪ್ರಿಲ್ದಾಗ ಹಾಕ್ತಾರೆ, ಅಕ್ಟೋಬರ್ದಾಗೂ ಹಾಕ್ತಿರ್ತಾರೆ. ಅವರವರ ಜಮೀನು ಅವರವರ ಇದ್ರ ಮೇಲೆ ಕಾಂತ ಯಾವ ರೀತಿ ಅವರಿಗೆ ಸಿಗ್ತದಲ್ಲ ಆ ರೀತಿ ಅವರು ಯೂಸ್ ಮಾಡ್ಕೊತಾರೆ. ಇದ್ರಾಗ ನಾವಂತರೂ ಮಾಡ್ಕೊಳ್ಳೋದೇನಿದೆ, ಜೂನ್ ಜುಲೈದಾಗಂತೂ ನಮ್ಗೆ ಹಾಕೋದಾಗಂಗಿಲ್ಲ, ಮಳೆ ಇರ್ತದೆ ಆ ಟೈಮ್ದಾಗ. ನಾವು ಸ್ವಲ್ಪ ಇದು ಅಕ್ಟೋಬರ್ ಇದು ಸೆಪ್ಟೆಂಬರ ಎಲ್ಲ ಆಗಸ್ಟ್ ಎಂಡಿಗೆ ನಾವು ಕಾಂತ ಹಾಕ್ಲಿಕ್ಕೆ ನಾವು ರೆಡಿ ಆಗ್ತಿದ್ದೇವೆ ರೀ. ಈ ವರ್ಷ ಮಳೆ ಆಗಿ ಇನ್ನೂವರೆಗೂ ನಮ್ಗೆ ಕಾಂತ ಹಾಕಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿಲ್ಲ. ಈಗ ಒಂದು ಸ್ವಲ್ಪ ಮಳೆ ಕಡಿಮೆ ಆಗ್ಯದ ನೋಡಿ, ಇನ್ಮೇಲೆ ಹಾಕೊಂತೀವಿ ರೀ ನಾವು. ನಾವು ಹಾಕೊಳ್ಳೋದಿದೆ ಅಕ್ಟೋಬರ್ ಟೈಮು ಚಟ್ನಿ ಮೊದಲೇ ಹಾಕ್ಕೊಂಡಿರ್ತೀವಿ. ಇದ್ರ ಬಗ್ಗೆ ಏನು ಜಾಸ್ತಿ ಮಾತಾಡೋಕೆ ಹೋಗಂಗಿಲ್ಲ ರೀ, ಯಾಕಂದ್ರೆ ಇದ್ರ ಬಗ್ಗೆ ಎಲ್ರಿಗೆ ಅನುಭವ ಅದ ರೈತರಿಗೆ. ಈಗ ಗೊಬ್ಬರ ಯಾವ ರೀತಿ, ಗೊಬ್ಬರ ನಿಯೋಜನೆ ಹೆಂಗೆ ಮಾಡ್ಕೋಬೇಕು ರೀ ಅಂತ ನೀವು ಕೇಳಾಕತ್ತೀರಿ. ಒಂದು ಸಣ್ಣ ನಂದು ಒಂದೇ ಒಂದು ಸಣ್ಣ ಒಂದು ವಿಚಾರ ಹೇಳ್ತೀನಿ ರೀ ನಿಮ್ಗೆ. ಈಗ ಒಂದು ಸ್ಪಂಜ್ ತೊಗೊಂಡು ಅದ್ರಾಗ ನೀವು ಯಾವುದೇ ಒಂದು ಬಣ್ಣ ಹಾಕಿರಿ, ಬಣ್ಣ ಹಾಕಿ ಒಂದು ಸೈಡ್ ಇಟ್ಟು ಮ್ಯಾಲೆ ಜಾಸ್ತಿ ನೀರು ಹಾಕಿಬಿಡ್ರಿ, ಚರಿಗಟ್ಲೆ ಅಥವಾ ಬಕೆಟ್ಗಟ್ಲೆ ಹೆಂಗಾರೆ ನೀರು ಹಾಕಿರಿ. ಹಾಕ್ದಕ್ರೆ ನೀರು ಜಾಸ್ತಿ ಹಾಕಿದೆವಂದ್ರೆ ಆ ಇರುವಂಥ ಬಣ್ಣ ಏನ ಸ್ಪಂಜ್ ಒಳಗೆ ಇರುವಂಥ ಬಣ್ಣ ಒಟ್ಟು ಹೋಗಿ ನೀರು ಉಳ್ಕೊಂಡ್ಬಿಡ್ತದೆ.
ಇದು ನೀರು ಉಳ್ಕೊಂಡು ಬಿಡ್ತದೆ ರೀ. ಹಂಗೆ ಈಗ ನಮ್ಮ ದ್ರಾಕ್ಷಿ ಒಳಗೆ ಏಪ್ರಿಲ್ ಟೈಮ್ದಾಗ ಸಾಕಷ್ಟು ಗೊಬ್ಬರಗಳು ಹಾಕಿರ್ತೀವಿ ರೀ, ಅಥವಾ ಮೊದಲು ಅಕ್ಟೋಬರ್ದಾಗ ಹಾಕಿರ್ತೀವಿ. ಆಮೇಲೆ ಈ ಕಡೆ ಜೂನ್ ಈ ಕಡೆನೂ ನಾವು ಈ ಸರ್ಕಾರಿ ಗೊಬ್ಬರ ಏನದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿರ್ತೀವಿ ರೀ. ಇಲ್ಲ ತಿಪ್ಪಿಕಾಂತ ಹಾಕ್ಕೊಂಡದ್ದು ಈ ರೀತಿ ನಾವು ಹಾಕ್ಕೊಂಡಿರ್ತೀವಿ. ಆ ಟೈಮ್ದಾಗ ಸ್ಪಂಜ್ ಒಳಗೆ ಯಾವ ರೀತಿ ನೀರು ನಾವು ಜಾಸ್ತಿ ಹಾಕ್ಕೊಂಡಿವಲ್ಲ, ಆ ರೀತಿ ನಮ್ಮ ಭೂಮಿ ಒಳಗೇನು ಇರುವಂಥ ಗೊಬ್ಬರ ಸ್ವಲ್ಪ ಜಾಸ್ತಿ ನೀರಿನ ಮುಖಾಂತರ ಹರಿದು ಹೋಗ್ಯದೇನೋ ಅಂತ ನಮ್ಗೆ ಅನ್ಸಾಕತ್ತದ. ಇದು ಭಾಳಷ್ಟು ರೈತರು ನನಗೆ ಕೇಳಿರುವಂಥ ಕ್ವಶನ್ ಇದು. ಮತ್ತು ನಮಗೂ ಒಂದು ಸ್ವಲ್ಪ ಆ ರೈತರು ಕೇಳಿದ ಬಳಿಕ ನಮ್ಮ ಅನುಭವಕ್ಕೆ ನಮ್ಮ ಇದ್ರ ಪ್ರಕಾರ ಹೇಳ್ಬೇಕಂದ್ರೆ ಇದು ಒಂದು 100ಕ್ಕೆ 100 ಹೋಗಿಲ್ಲ ಅಂದ್ರೆ ಒಂದು 50%ಕ್ಕಿಂತ ಜಾಸ್ತಿಯರೇ ಹೋಗಿರ್ಬೇಕಲ್ಲ, ಅದಕ್ಕೆ ಹೋಗಿರ್ತದೆ. ಅದಕ್ಕೆ ನಾವೇನದ ಕೆಲವೊಬ್ಬರು ರೈತರು ಗೊಬ್ಬರ ಹಾಕ್ತಾರೆ, ಕೆಲವೊಬ್ರು ಹಾಕಂಗಿಲ್ಲ. ಕೆಲವೊಬ್ರು ರೈತರು ಏನದ ಲೋಡ್ಗಟ್ಟಲೆ ತಂದಿರ್ತಾರೆ. ಲೋಡ್ಗಟ್ಟಲೆ ತಂದು ಒಂದೊಂದು ಗಿಡಕ್ಕೆ ಅರ್ಧ ಕಿಲೋ ಬರ್ಬೇಕು, 400 ಗ್ರಾಮ್ ಬರ್ಬೇಕು, 500 ಗ್ರಾಮ್ ಬರ್ಬೇಕು, 300 ಗ್ರಾಮ್ ಬರಬೇಕು, ಒಂದು ಗುಂಡಿಗೆ 200 300 ಹಿಂಗೆ ಅವ್ರವ್ರು ಒಂದೊಂದು ಇದ್ರಗಟ್ಲೆ ಅಟ್ಟು ಗೊಬ್ಬರ ಹಾಕ್ತಿರ್ತಾರೆ. ನನಗೇನು ಗೊಬ್ಬರ ಅಂತರೂ ನಾವು 2-3 ವರ್ಷ ಐತ್ರಿ ಗೊಬ್ಬರ ಕಡೆ ನಾವು ಡ್ರಿಪ್ನ ಗೊಬ್ಬರ ಕಟ್ಟೋಕ್ಕೂ ಇಲ್ಲ, ಡ್ರಿಪ್ನ ಗೊಬ್ಬರ ಬಿಡೋದಿಲ್ಲ ರೀ. ಕೆಲವೊಂದು ನಾವೇ ನಮ್ಮ ಇದ್ರ ತಕ್ಕಂತೆ ತಯಾರು ಮಾಡ್ಕೊಂಡು ನಾವು ಹಾಕ್ಕೊತೀವಿ. ಈಗ ಸದ್ಯಕ್ಕೆ ನಾವು ಗೊಬ್ಬರ ಕಟ್ಟಬೇಕಂದ್ರೆ ಲೋಡ್ಗಟ್ಟಲೆ ಹಾಕೋ ಅವಶ್ಯ ಇಲ್ಲ. ಯಾವ್ಯಾವ ಬೇಕಾಗ್ಯಾವಲ್ಲ ಅವನ್ನಟ್ಟೇ ಸ್ವಲ್ಪ ಗೊಬ್ಬರಗಳನ್ನು ತಗೊಂಡು ಒಂದು ಸ್ವಲ್ಪ ನಾವು ಚಾಟ್ನಿಕ್ಕಿಂತ ಅಡ್ವಾನ್ಸ್ ಈಗ ಇಲ್ಲಪ್ಪ, ಈಗ ಕೆಲವೊಂದು ಪ್ಲಾಟ್ನಾಗ ನೋಡ್ರಿ ನೀವು ತಪ್ಪಲೆ ಉಳಿಯಲಾಗ್ಯಾವ. ಅವರೆಲ್ಲರೂ ಹೇಳ್ತಾರೆ ರೀ, ನಾವು ನೋಡ್ರಿ 6B ಯೂರಿಯಾಶಿಲ್ಲ, ಲಿಯೋಶಿನ್ನ, ಸಲ್ಫರ, ಕುಮಾನಿ ಎಲ್ಲ, Z78, blue copper ಹಂತ ಹಂತವಾಗಿ ಯಾವ ಬಿಟ್ಟಿಲ್ಲ, ಎಲ್ಲ ಮಾಡ್ಕೋತ ಬಂದು ಮುಂದೂ 2 ಕೈ ತುತ್ಯ ಸುಣ್ಣ ಹೊಡ್ಕೊಂಡಿವ್ರಿ. ಜಾಸ್ತಿ ಪ್ರಮಾಣ ಹಾಕಿ ಹೊಡೆದೇವು ಅಂದ್ರೆ ತಪ್ಪಲು ಉದುರ್ತದ ಅಂದ್ಕೊಂಡು ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಕಡಿಮೆ ಹಾಕ್ಕೊಂಡೆ ಹೊಡೆದಿದ್ದೇವು ಅಂದರೂ ಪೂರಾ ತಪ್ಪಲು ಹಳದಿಯಾಗಿ ಈ ರೀತಿಯಾಗಿ ಇದು ಕೆಂಪು ವರ್ಣಕ್ಕೆ ತಿರುಗಿಬಿಟ್ಟವ್ರಿ. ಸ್ವಲ್ಪ ಅದ್ರಾಗೆ ಕರ್ಪ ಅಟ್ಯಾಕ್ ಮಾಡ್ಯದ, ಈ ರೀತಿ ತಿರುಗಿಬಿಟ್ಟದ. ತಿರುಗಿದಕ್ಕೆ ಇಲ್ರಿ ನಾ ಇಟ್ಟೆಲ್ಲ ಮಾಡೀನಿ, ನನ್ನ ಕಡ್ಡಿಗೆ ಅವಾಗ ಕರ್ಪ ಇದ್ದಿತ್ತಿಲ್ಲ, ಈಗ ಆದ್ರೆ ಶೇಂಡಾ ಕರ್ಪ ಬರ್ತದ, ತಳಗಿನ ತಪ್ಪಲು ಯಾಕೆ ಡ್ಯಾಮೇಜ್ ಆಗ್ಲಕತ್ತದ ಅಂತ ಭಾಳಷ್ಟು ರೈತರು ಕೇಳಾಕತ್ತೀರಿ. ಅದಕ್ಕೆ ನಾ ಏನಂತೀನಿ ರೀ, ಅಲ್ಲಿ ಗಿಡಕ್ಕೆ ನಮ್ಮ ಒಂದು ಯಾವುದೇ ಗಿಡ ಆಗಲಿ ಅಥವಾ ಮನುಷ್ಯರಾಗಲಿ ಅಥವಾ ಇನ್ನೊಂದು ಪ್ರಾಣಿ ಪಕ್ಷಿ ಆಗಲಿ ಏನೇ ಆಗಲಿ ಎಲ್ಲ ಥರ ಸಮೃದ್ಧಿ ಇದ್ದರೆ ಗಿಡ ಹೆಲ್ದಿ ಆಗಿರ್ತದೆ. ಅದ್ರಾಗ ಒಂದೇ ಒಂದು ಕಂಟೆಂಟ್ ಕಡಿಮೆ ಬಿತ್ತು, ಒಂದೇ ಒಂದು ಈಗ ನೋಡಿರಿ ನಾವೇ ಮಧ್ಯಾಹ್ನ ಊಟ ಮಾಡ್ಲಾರ್ದೆ ಒಮ್ಮೆ ಸಂಜೆ ಕಡೆ ಊಟ ಮಾಡಕ್ಕೆ ಕೂತೀವಿ ಅಂದ್ರೆ ನಮ್ಮ ತಲೆ ನೋಸಕ್ಕೆ ಸ್ಟಾರ್ಟ್ ಮಾಡಿಬಿಡ್ತದೆ, ಒಂಥರ ಮೈಂಡ್ ಕರೆಕ್ಟಾಗಿ ಉಳಿಯಲ್ಲ. ಹಂಗೆ ಗಿಡಕ್ಕೆ ನಾವು ಯಾವುದೇ ರೀತಿಯಲ್ಲಿ ಅದಕ್ಕೆ ಬೇಕಾದ ಪೋಷಕಾಂಶಗಳು ಅದಕ್ಕೆ ಆ ಟೈಮಿಂಗ್ದಾಗ ಸಿಗಲಿಲ್ಲ. ಯಾಕೆ ಸಿಗಲಿಲ್ಲ ಅಂದ್ರೆ ಜಾಸ್ತಿ ನಿಮ್ಮ ಪ್ಲಾಟ್ನಾಗ ಅಥವಾ ನಮ್ಮ ಪ್ಲಾಟ್ನಾಗಂತೂ ನಾ ಪ್ರಯೋಗ ಮಾಡಿ ನೋಡೀನಿ ರೀ. ನಿಮ್ಮ ಪ್ಲಾಟ್ನೊಳಗೆ ಗುಂಡಿ ಕೆಳಗಾಗಲಿ ಅಥವಾ ಬಾಜುಕಾಗಲಿ ಬೇರೆ ಎಲ್ಲದಲ್ಲ ಹಡ್ಡಿ ನೋಡಿರಿ, ಸೂಜಿ ಅಟ್ಟು ಸೂಜಿ ಸೈಜ್ ಏನದ ನಮ್ಮ ಪಿನ್ ಇರಲ್ಲ ರೀ, ಪಿನ್ ಸೈಜ್ ಇದ್ದಿದ್ದು ಬೇರೆ ಒಟ್ಟು ಕೊಳತು ಹೋಗ್ಬಿಟ್ಟದ. ಏನಿದ್ರು ಅದಕ್ಕೆ ದಮ್ ಸೈಜ್ ಇದ್ದಂಥ ಬೇರೆ ನಮ್ಮ ಪ್ಲಾಟ್ ಒಳಗೆ ಅದಾವ. ಹಿಂಗೆ ಎಲ್ಲೋ ಒಂದು ಪ್ಲಾಟ್ ಒಳಗೆ ಅದಾವ್ರಿ ನೋಡಿ, ನಾನು ಅದನ್ನು ನೋಡೀನಿ. ಅಂಥವ್ರ ಪ್ಲಾಟಿಗೆ ಡ್ಯಾಮೇಜ್ ಇಲ್ಲ, ಅಂಥವ್ರ ಪ್ಲಾಟ್ ಡ್ಯಾಮೇಜ್ ಇಲ್ಲ. ಅದಕ್ಕೆ ಏನತ್ತೀನಿ ರೀ ನಾ, ಈ ಸದ್ಯಕ್ಕೆ ನಮಗೆ ಬೇಕಾದಂಥ ಸೂಕ್ಷ್ಮ ಪೋಷಕಾಂಶಗಳು ನಮ್ಮ ಪ್ಲಾಟ್ ಒಳಗಿಲ್ಲ, ಅದಕ್ಕೆ ಗಿಡಕ್ಕೆ ಸಪ್ಲೈ ಆಗೋಕತ್ತಿಲ್ಲ, ಸರಿಯಾದ ರೀತಿ ಅಂತ ಸಪ್ಲೈ ಆಗಾಕತ್ತಿಲ್ಲ. ಅದಕ್ಕೆ ನಾವೇನು ಮಾಡ್ಕೋಬೇಕ್ರಿ, ಒಂದು ಸ್ವಲ್ಪ ಗೊಬ್ಬರ ಕಟ್ಕೊಳ್ಳೋದಾದ್ರೆ ಅಥವಾ ಕೆಲವೊಂದು ಸೂಕ್ಷ್ಮ ಪೋಷಕಾಂಶಗಳು ಮೊದಲು ಕೊಟ್ಕೋರಿ. ಮತ್ತು ಇಲ್ಲ ತಪ್ಪಲು ಹೋಗ್ಯಾದ್ರಿ ನಮ್ದು ಏನದ, ನೀವು ಹೇಳೋದು ಮಾತಿಗೆ ಅಥವಾ ನೀವು ಹೇಳೋದು ಖರೆ ಅನ್ನಿಸ್ತದ, ಸ್ವಲ್ಪ ಗೊಬ್ಬರ ಅಡ್ವಾನ್ಸ್ ಹಾಕ್ಕೊಂಡೇವಂದ್ರೆ ನಮ್ಮ ಗಿಡದಾಗ ಅಥವಾ ನಮ್ಮ ಕಡ್ಡಿ ಒಳಗೆ ಶಕ್ತಿ ಬಂದು ಮುಂದೆ ಕರಗಲಾರಂಗೆ ಬಿಳಿ ಗೊನೆ ಬರಲಾರ್ದೆ ಹಸಿರು ಗೊನೆ ಬರ್ತದೆ. ಇದು ಮಾಡ್ಕೋಬೇಕಂತೇಳಿ ನೀವೇನಾರ ಚಾಟ್ನಿ ಇನ್ನೂ ಒಂದು 20-25 ದಿವಸ ಅಡ್ವಾನ್ಸ್ ಇರೋಟಿಗೆ ನೀವೇನಾರು ಪಾಸ್ಪರಿಕ್ ಆಗಲಿ, ರೂಟ್ ಆಗಲಿ, ಅಥವಾ ಮಿಕ್ಸ್ ಮೈಕ್ರೋ ನ್ಯೂಟ್ರೆಂಟ್ ಕೆಲವೊಂದು ಬೇರೆ ಬೇರೆ ಅದಾವೆ ರೀ, ಅಂಥವು ಕೊಡೋದಾಗಲಿ ಮಾಡಬೇಡ್ರಿ. ಮಿಕ್ಸ್ ಮೈಕ್ರೋ ನ್ಯೂಟ್ರೆಂಟ್ ಒಂದು ಕೊಡ್ಬೋದು ರೀ, ಅದ್ರಾಗ ಏನು ಇರಂಗಿಲ್ಲ ಅಷ್ಟು. ಮತ್ತು ಇವು ಕೆಲವೊಂದು ಬೇರೆ ಆ್ಯಕ್ಟಿವ್ ಆಗೋವಂಥವು ಯಾವ ಕೊಡೋಕೆ ಹೋಗ್ಬೇಡ್ರಿ. ಒಂದು ವೇಳೆ ನೀವು ಬೇರೆ ಆ್ಯಕ್ಟಿವ್ ಆಗೋಂಥದ್ದು ನಿಮ್ಮ ಪ್ಲಾಟಿಗೆ ಕೊಟ್ರಿ ಅಂದ್ರೆ ಭಾಳ ಸಮಸ್ಯೆ ಆಗ್ತದೆ. ಕಣ್ಣು ಆಟೋಮೆಟಿಕ್ ಉಬ್ಬುತ್ತಾವ, ಕಣ್ಣು ಉಬ್ಬಲ್ಕತ್ತನ ಆ ಕಡೆ ನಮ್ಮ ಚಾಟ್ನಿ ಡೇಟ್ ಇರ್ತದೆ, ಒಳಗಂತೂ ಲೇಬರ್ ಸಿಗಂಗಿಲ್ಲ. ಅಥವಾ ಒಂದು ವೇಳೆ ಒಳಗೆ ಹೊಡಿತೀವಿ ಅಂದರೂ ನಮ್ಮ ವಾತಾವರಣಕ್ಕೆ ಆ ಹೊಡೆಯುವಂಥ ಟೇಜಿಗೆ ಸೆಟ್ ಆಗಂಗಿಲ್ಲ, ಫೇಲ್ ಆಗೋ ಚಾನ್ಸಸ್ ಇರ್ತದೆ. ಯಾಕಂತಂದ್ರೆ ಸ್ವಲ್ಪ ಭಾಳಷ್ಟು ವಾತಾವರಣ ನಮ್ಮ ಕೈಗೆ ಇರಂಗಿಲ್ಲ. ನಮ್ಮ ರೈತರ ದಗದ ಏನ್ರಿ, ವಾತಾವರಣ ಜೊತೆ ಜೊತೆನೇ ವಾತಾವರಣಕ್ಕೆ ಹೋರಾಟ, ಅದ್ರ ಜೊತೆ ವಾತಾವರಣದ ಸಮಸ್ಯೆನ ಅದೇನು ಸಮಸ್ಯೆ ಒಡ್ತದಲ್ಲ ಅದನ್ನು ಎದುರಿಸಿ ನಾವೇನದ ನಾವು ದ್ರಾಕ್ಷಿ ಬೆಳೆ ಬೆಳಿಬೇಕಾಗ್ತದೆ. ಇದು ಒಂದೇ ಬೆಳೆ ಅಂತಲ್ರಿ, ಭಾಳಷ್ಟು ಬೆಳೆಗಳು ಬೆಳಿಬೇಕಾಗಿರ್ತದೆ. ಅದಕ್ಕೆ ನೀವು ಈ ರೀತಿ ನಿಮಗೆ ನಾ ಎಡವಟ್ಟು ಮಾಡ್ಕೊಂಡಿರಿ. ನಾನು ನಿಮಗೆ ನಾ ಹೇಳೀನಿ ರೀ, ನನ್ನಲ್ಲಿ ಅಂತೂ ಮಿಕ್ಸ್ ಮೈಕ್ರೋ ತಯಾರು ಮಾಡ್ಕೊಂಡೀನಿ ರೀ. ಸೂಕ್ಷ್ಮ ಪೋಷಕಾಂಶಗಳು, ಸೂಕ್ಷ್ಮ ಘಟಕಗಳಂತೀವಲ್ಲ, ಜಿಂಕಾ ಪ್ಯಾರಸ್, ಮ್ಯಾಂಗ್ನೀಸ್, ಅಮೋನಿಯಮ್, ಕಾಪರ, ಇವೆಲ್ಲ ಭಾಳಷ್ಟು ಹಾಕ್ಕೊಂಡೀನಿ ರೀ ನಾ. ಅದ್ರಾಗ ಹಾಕ್ಕೊಂಡು NPKನೂ ಐತ್ರಿ ಅದ್ರಾಗ ಹಾಕ್ಕೊಂಡು ನಾ ಏನು ಮಾಡ್ಕೊಂಡೀನಿ ರೀ, ನನ್ನದೇ ಆದಂಥ ಒಂದು ಗೊಬ್ಬರ ತಯಾರು ಮಾಡ್ಕೊಂಡೀನಿ. ಅದು ಏನದ ಒಂದು 20 ದಿವ್ಸಿನ ಮೊದಲು ಕೊಟ್ಟೆವಂದ್ರೆ ನಮ್ಮ ಗಿಡದಾಗ ಒಂದು ಸ್ವಲ್ಪ ಈ ತಪ್ಪಲು ಜಾಸ್ತಿ ಉದುರಿ ಹೋಗೋದ್ರಿಂದ ಗಿಡದಾಗ ಸ್ಟೋರೇಜ್ ಕಡಿಮೆ ಆಗ್ತದೆ ರೀ. ಈಗ ಸ್ಟೋರೇಜನ್ನು ಗಿಡದಾಗ ಖಾಲಿ ಆಗ್ಯದ ಅಂತ ಅನ್ನಿಸ್ತದೆ ರೀ. ಯಾಕಂತಂದ್ರೆ ತಪ್ಪಲೆ ಉದುರಿ ಹೋಗ್ಬಿಡ್ತದೆ ಆಟೋಮೆಟಿಕ್, ಮತ್ತು ಸ್ಟೋರೇಜ್ ಉಳಿಬೇಕೆಲ್ಲಿ, ಅದು ಸ್ಟಾಕ್ ಆಗ್ಬೇಕೆಲ್ಲಿ. ನಾವು ಮುಂದೆ ಇತ್ರೆಲ್ಲಿ ಹೊಡಿತೀವಿ, ಚಲೋ ತಪ್ಪಲೆಲ್ಲ ಅದರಂದು ಹೋಗಿ ಕಡ್ಡಿಗೆ ಅಥವಾ ಗಿಡಕ್ಕೆ ಸ್ಟೋರೇಜ್ ಆಗ್ತದೆ. ಮತ್ತು ಸ್ಟೋರೇಜ್ ಆಯ್ತಂದ್ರೆ ಏನದ, ನಾವು ಹೊಳ್ಳಿ ಚಟ್ನಿ ಮಾಡಿದೇವು ಅಂದ್ರೆ ನಮ್ಮ ಕಡ್ಡಿ ಹೆಲ್ದಿಯಾಗಿ ಬರ್ತದೆ. ಚಿಗಿತ್ ಬರೋ ಕುಳಿ ಹೆಲ್ದಿಯಾಗಿ ಬತ್ತಂದ್ರೆ ನಮ್ಗೆ ಏನದ ಗೊನೆ ಕರಗಲಾರದೆ ಉಳಿಲಿಕ್ಕೆ ಸಾಧ್ಯ ಅದ. ಮತ್ತು ನಾವು ಪ್ರತಿ ವರ್ಷ ಏನು ಮಾಡ್ತಿದ್ದೇವೆ ರೀ, ಇತ್ರೆಲ್ ಹೊಡಿತಿದ್ದೆವು. ಫಸ್ಟ್ ಇತ್ರೆಲ್ ಹೊಡ್ಯೋದು, ಅವತ್ತೇ ಫಾಸ್ಫರಿಕ್ ಆ್ಯಸಿಡ್ ಕೊಡೋದು. ಆಮೇಲೆ ಮತ್ತು ರೂಟಿಗೆ ಸಂಬಂಧಪಟ್ಟಂತೆ ಅಥವಾ ಅದಕ್ಕಲ್ಲದೆ ನಾವು ಕೆಲವೊಂದು ಗೊಬ್ಬರಗಳು ಕಟ್ತೇವಲ್ರಿ, ಎಲ್ಲ ರೈತರು ಸರ್ವಸಾಮಾನ್ಯ ಗೊತ್ತದ. ಈಗೆಲ್ಲ ದ್ರಾಕ್ಷಿ ಬೆಳೆಗಾರ ಅಂದಾಕ್ರಿ ಇಂತಿಂಥ ಗೊಬ್ಬರ ಹತ್ತವ ಅನ್ನೋದು ಗೊತ್ತದ. ಅವೆಲ್ಲ ಗೊಬ್ಬರ ಹಾಕ್ಕೊಂಡು ಚಾಟ್ನಿ ಮಾಡಿ ಆ ನಂತರ ರೋಟು ಆ್ಯಕ್ಟಿವ್ ಮಾಡ್ಕೊಂತ ನಾವು ಬಂದುಬಿಡ್ತಿದ್ವಿ. ಈ ರೀತಿ ಆ ಪ್ರೊಸೆಸ್ ನಡೆಯಂಗಿಲ್ಲ ರೀ, ನನ್ಗನ್ಸೋ ಮಟ್ಟಿಗೆ ಆ ಪ್ರೊಸೆಸ್ ನಡೆಯಂಗಿಲ್ಲ.
ಕೆಲವೊಂದನದ ಗಿಡಕ್ಕೆ ಶಕ್ತಿ ಬರುವಂಥವು ಕೆಲವೊಂದು ಅಡ್ವಾನ್ಸ್ ಕೊಡಬೇಕಾಗ್ತದೆ. ಇವು ಕೊಡೋದ್ರಿಂದ ಏನಾಗ್ಬಿಡ್ತದೆ, ನಮ್ಮ ಗಿಡ ಹೊಳ್ಳಿ ರಿಕವರಿ ಆಗಿ ಹೆಲ್ದಿಯಾಗಿ ಬೇರೆ ಆ್ಯಕ್ಟಿವ್ ಜಲ್ದಿ ಮಾಡ್ಕೋಬೇಕಾಗ್ತದೆ ರೀ. ಈ ಸಾರಿ ನಾವು ಇತ್ರೆಲ್ಲ ಹೊಡೋ ತಕ್ಷಣ ಇವೆಲ್ಲ ಒಂದು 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 ಮಾಡ್ತೀನಿ ಅನ್ನೋಕ್ಕಿಲ್ಲ. ETHREL ಹೊಡೆಯೋದ್ರಾಗ ನಮ್ಮ ಬೇರೆ ಒಂದು 20-30% ಆ್ಯಕ್ಟಿವ್ ಇರ್ಬೇಕು ರೀ. ಮುಂದೆ ಬರ್ತಾ ಬರ್ತಾ ನಾವು ಚಾಟ್ನಿ ಅಟ್ಟಿಗೆ 100% ಬೇರೆ ಆ್ಯಕ್ಟಿವ್ ಇರಬೇಕು. ಇದಕ್ಕೆ ಯಾವ ರೀತಿ ಮಾಡ್ಕೋಬೇಕನ್ನೋ ಕೆಲವೊಂದು ರೈತರ ನಿಯೋಜನೆ ಬೇರೆ ಬೇರೆ ಅದಾವ, ನಮ್ಮ ನಿಯೋಜನೆಯೂ ಬೇರೆ ಬೇರೆನೇ ಐತಿ. ಅದಕ್ಕೇನದ ಈ ಕೆಲವೊಂದು ತಪ್ಪಲು ಉದುರುವಂಥವ್ರು ಏನು ಮಾಡ್ತಾರೆ, ತಪ್ಪಲು ಉದುರ್ಲಿಕತ್ತದ ಇದು ನಾವು ಕರ್ಪ ಇದು ತುತ್ಯ ಸುಣ್ಣ ಹೊಡ್ಯಾಮು, ಇಲ್ಲ ಬಿಟ್ಟು ಬೇರೆ ಹೊಡ್ಯಾಮು, ತಪ್ಪಲು ನಿಂದಿರ್ಸ್ಕೊಲ್ಕೆ ಏನು ಮಾಡಬೇಕು ಅಂತೇಳಿ ನೀವು ಮ್ಯಾಲೆ ಮಾಡೋದಕ್ಕಿಂತ ಬಡ್ಡ್ಯಾಗ ಒಂದು ಸ್ವಲ್ಪ ಅದಕ್ಕೆ ಮಿಕ್ಸ್ ಮೈಕ್ರೋ ಇದು ಡ್ರಿಪ್ ಮುಖಾಂತರ ಕೊಡ್ರಿ. ಸೂಕ್ಷ್ಮ ಘಟಕಗಳು, ಸೂಕ್ಷ್ಮ ಪೋಷಕಾಂಶಗಳು ಇದು ನಾವು ಡ್ರಿಪ್ ಮುಖಾಂತರ ಕೊಡೋದ್ರಿಂದ ಏನಾಗಿಬಿಡ್ತದೆ, ಒಂದು ಸ್ವಲ್ಪ ಗಿಡದಾಗ ಶಕ್ತಿ ಬರೋಕ್ಕೆ ಸ್ಟಾರ್ಟ್ ಮಾಡ್ತದೆ. ಈಗ ಸದ್ಯ ಆರಾಮಿಲ್ಲಾರ ಮನುಷ್ಯಾಗ ಏನದ, ಬರೀ ಊಟ ಮಾಡಿ ಊಟ ಮಾಡಿ ಅಂದ್ರೆ ಊಟ ಅಂತೂ ಸತ್ರು ಹೋಗಂಗಿಲ್ಲ ಅವ್ರಿಗೆ. ಅದಕ್ಕೆ ನಾವೇನದ ಸ್ವಲ್ಪ ಮೊದಲು ಅದಕ್ಕೆ ನಾವೇನದ ಅದಕ್ಕೆ ಬೇಕಾದಂಥ ಗುಳಿಗೆ ಇಂಜೆಕ್ಷನ್ ಹೆಂಗೆ ಕೊಡ್ತಾರಲ್ಲ ಆ ರೀತಿ ನಾವು ಸಲೈನ್ ಹಚ್ಚದಂಗೆ ಸೈಡ ಒಂದು ಸ್ವಲ್ಪ ನಾವು ಗೊಬ್ಬರ ಕಡೆ ಕೆಲವೊಂದು ಗೊಬ್ಬರ ಕಡೆ ಹೋಗಿ ಅದಾದ ನಂತರ ಸ್ವಲ್ಪ ಬಂದು ಬೇರೆ ಆ್ಯಕ್ಟಿವ್ ಮಾಡಿಕೊಂಡು ಮುಂದೆ ETHREL ಹೊಡ್ಕೊಂಡು, ಈಗ ಭಾಳಷ್ಟು ನೀವು ಡ್ಯಾಮೇಜ್ ಮಾಡ್ಕೊಂಡಿರಿ ETHREL ಸಲುವಾಗಿ ಒಂದು ನಾ ಸಪ್ರೇಟ್ ವಿಡಿಯೋ ಮಾಡ್ತೀನಿ ರೀ. ಪ್ರತಿ ವರ್ಷ ಸಿಕ್ಕಾಪಟ್ಟೆ ತಪ್ಪಲು ಇರ್ತಿತ್ತು, ಜಾಸ್ತಿ ತಪ್ಪಲು ಇರ್ತಿತ್ತು ರೀ. ಅದಕ್ಕೆ ನಮಗೇನಿಲ್ಲ, ETHREL ಪ್ರಮಾಣ ಎಷ್ಟು ಬೇಕಾದಷ್ಟು ಹಾಕಿದ್ರು ನಡೀತಿತ್ತು. ಈಗ ETHREL ಪ್ರಮಾಣ ಹೊಡೆಯುವಂಥ ಸಮಯ, ಯಾವ ಟೈಮ್ದಾಗ ಹೊಡಿಬೇಕು, ETHREL ಹೊಡೆದ ನಂತರ ಏನು ಮಾಡಬೇಕು, ಹಿಂಗೆಲ್ಲ ಭಾಳಷ್ಟು ಸ್ವಲ್ಪ ಬದಲಾವಣೆಗಳು ಅದಾವೆ ರೀ. ಆ ಬದಲಾವಣೆಗಳನ್ನು ನಾ ನಿಮ್ಗೆ ಯಾವ ರೀತಿ ಮಾಡ್ಕೋಬೇಕನ್ನೋದು ಮುಂದಿನ ವಿಡಿಯೋದಾಗ ಹೇಳ್ತೀನಿ. ಈಗ ಸದ್ಯಕ್ಕೆ ಏನದ, ಮೊದಲು ಬೇರೆ ಯಾವ ರೀತಿ ಅದ ಅನ್ನೋದು ನಿಮ್ಮ ಪ್ಲಾಟ್ನಾಗ ನೋಡ್ಕೋರಿ. ನಮ್ಮ ಪ್ಲಾಟ್ ಯಾವ ಸಿಚುವೇಶನ್ದಾಗ ಅದ, ನಾವು ಎಂದು ಚಾಟ್ನಿ ಹೊಡಿತೀವಲ್ಲ ಅಲ್ಲಿ ತನಕ ನಮ್ಮ ತಪ್ಪಲು ಉಳಿತದೋ ಅಥವಾ ಇಲ್ಲೋ ಅನ್ನೋದು ನೀವು ಮೊದಲು ಡಿಸೈಡ್ ಮಾಡಿಕೊಂಡು ಒಮ್ಮೆ ತುತ್ಯ ಸುಣ್ಣನೂ ಹೊಡ್ಯಾಕೆ ಹೋಗ್ಬೇಡ್ರಿ. ಮತ್ತು ಕೆಲವೊಂದು ತಪ್ಪಲು ನಿಂದಿರ್ಸ್ತಾವ ಅಂತೇಳಿ ಭಾಳಷ್ಟು ಔಷಧಿಗಳು ಹೇಳ್ತಿರ್ತಾರೆ, ಅವೆಲ್ಲ ಹೊಡಿಬೇಡ್ರಿ. ನಿಂದ್ರಿಸಿ ನಿಂದ್ರಿಸಿ, ಯಾಕಂದ್ರೆ ಈಗ ನಮ್ಮದು ರೆಸ್ಟ್ ಪೀರಿಯಡ್ ಅದ ಗಿಡದ್ದು, ನಾವು ತಪ್ಪಲ ಉಳಿಸ್ಕೋಬೇಕಾಗಿತ್ತು, ಅನಿವಾರ್ಯ ಆಗಿಬಿಟ್ಟದ. ಯಾಕಂದ್ರೆ ಭಾಳಷ್ಟು ಪ್ಲಾಟ್ಗಳು ನೋಡೀನ್ರಿ ನಾ, ತಪ್ಪಲೆ ಡ್ಯಾಮೇಜ್ ಆಗಿ ಹೋಗಿಬಿಟ್ಟದ. ಅದಕ್ಕೇನದ ಈಗ ನಾವು ಅದಕ್ಕೆ ಉಳಿಸ್ಕೊಳಕ್ಕೆ ಪ್ರಯತ್ನ ಪಟ್ಟು ಚಿಗಿಲಾರಂಗೆ ಪ್ರಯತ್ನ ಪಟ್ಟೆವು ಅಂದ್ರೆ ಮುಂದೆ ನಾವು ಜಸ್ಟ್ ಒಂದು ಕೆಲವೊಂದು ಔಷಧಿಗಳು ಹೆಂಗೆ ವರ್ಕ್ ಮಾಡ್ತಾವಂದ್ರೆ ರೀ, ಒಂದು ಔಷಧ ಹೊಡೆದೇವಂದ್ರೆ ಇದು 15 ದಿವ್ಸಿನ ತನಕ ಕೆಲಸ ಮಾಡ್ತದೆ ರೀ, ಇದು 20 ದಿವ್ಸಿನ ಕೆಲಸ ಮಾಡ್ತದೆ ರೀ, ಇದು ಒಂದು ತಿಂಗಳು ಕೆಲಸ ಮಾಡ್ತದೆ ರೀ, ಇದೊಂದು ವಾರ ಅಷ್ಟೇ ಕೆಲಸ ಮಾಡ್ತದೆ.
ಈ ರೀತಿ ಸಾಕಷ್ಟು ಔಷಧಿಗಳು ಅದಾವೆ, ಅದನ್ನು ನಾವು ಮೊದಲು ತಿಳ್ಕೊಬೇಕು. ಈಗ ನಾವು ಇನ್ನೊಂದು 15 ದಿವಸ ಅದ ನಾವು ETHREL ಹೊಡ್ಯಾಕ. ಈಗ ಅಲ್ಲಿ ತನಕ ತಪ್ಪಲು ನಮ್ಮ ಪ್ಲಾಟ್ನಾಗ ಉಳಿಯಂಗಿಲ್ಲ. ನಾವು ETHREL ಹೊಡ್ಯಾಮಿ, ನಾವು ETHREL ಹೊಡ್ಯಾಮ ಅಂತೇಳಿ ನಾವು ಏನದ ಇತ್ರೆಲ್ಲ ಇದು ಇತ್ರೆಲ್ಲ ತಪ್ಪಲು ಉದುರ್ಲಾರಂಗೆ ಮತ್ತೊಂದು ಔಷಧ ಹೊಡ್ಯಾಮ ಮತ್ತು ಹೊಡಿತೀವಿ ರೀ. ಇದು ಒಂದು 20-25 ದಿವಸ ಒಂದು ತಿಂಗಳು ಕೆಲಸ ಮಾಡ್ತಿರ್ತದೆ. ಮುಂದೆ ETHREL ಹೊಡಿತೀವಿ, ಏನದು ಚಿಗಿಬೇಕು, ಏನು ಈ ಕಡೆ ಸ್ಟಾಪ್ ಆಗಬೇಕು, ಎಲ್ಲ ಕೂಡಿ ಕನ್ಫ್ಯೂಸ್ ಆಗಿ ಕಣ್ಣು ಹೊಡಿಲಾರ್ದಾಗೆ ನಾವು ಕೂತಿತ್ತು. ಸ್ವಲ್ಪ ನಾವು ಎಚ್ಚರಿಕೆಯಿಂದ ಒಂದು ಸ್ವಲ್ಪ ತಿಳ್ಕೊಂಡು, ನಾವು ಎಷ್ಟು ತಿಳ್ಕೊಂಡು ಕೆಲಸ ಮಾಡ್ತೀವಲ್ಲ ರೀ ಅಷ್ಟು ನಮ್ಗೆ ಅನುಕೂಲ ಆಗ್ತದೆ. ಈಗ ಮೊದಲು ಬೇರೆ ಆ್ಯಕ್ಟಿವ್ ಆದಿಲ್ಲ ನೋಡ್ಕೋರಿ. ಇದಾದ ನಂತರ ತಪ್ಪಲು ಯಾವ ರೀತಿ ಅದ, ನಮ್ಮ ತಪ್ಪಲು ಅಲ್ಲಿ ತನಕ ತಡೀತದೋ ಇಲ್ಲೋ, ಮತ್ತು ಮುಂದಿನ ವಾತಾವರಣ ಯಾವ ರೀತಿ ಅದ. ನಾವು ಈ ಟೇಜ್ನಾಗ ಚಾಟ್ನೆ ಮಾಡಿದೆವು ಅಂದರೆ ಒಂದು ಲಾಸ್ಟಿನ ತನಕ ಒಂದು ಸಣ್ಣ ಇಮ್ಯಾಜಿನೇಷನ್ ಮಾಡಿಕೊಂಡು, ಈ ಟೈಮ್ದಾಗ ವರ್ಷ ಹೋದ ವರ್ಷ ಈ ಟೈಮ್ದಾಗ ಮಳೆ ಇತ್ತು, ಈ ಟೈಮ್ದಾಗ ಮಳೆ ಇರ್ತದಿಲ್ಲೋ ಇರಲ್ಲೋ ಏನು ಆಯಿತು ಅನ್ನೋದನ್ನು ತಿಳ್ಕೊಂಡು ನಾವು ಏನದ ಮುಂದೆ ಪ್ಲ್ಯಾನ್ ಹಾಕ್ಕೊಂಡು ಕೆಲಸ ಮಾಡ್ಕೊಂಡೆ ಹೋದ್ರೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.